ನನ್ನೆಲ್ಲ ಸ್ನೇಹಿತರಿಗೆ ಹಾಗೂ ನನ್ನ ಪ್ರೀತಿಯ ಚಂದಾದಾರರಾದಂಥ ಎಲ್ರಿಗೂ ನಮಸ್ಕರಿಸ್ತಾ ಇವತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ bike ಬಂದು BMWದು BMW R1250 sir GS ಅಂತೇಳಿ.
GS rally.
ನೋಡಿ ಹೇಗಿದೆ bike. ಇದ್ರ ಕಾಸ್ಟು ಅಷ್ಟೇ ಜಾಸ್ತಿ ಇದೆ ನೋಡಿ. ತುಂಬ ಚೆನ್ನಾಗಿದೆ ಗಾಡಿ ಮಾತ್ರ, ಕಾಸು ಅಷ್ಟೇ ಚೆನ್ನಾಗಿದೆ. ನೋಡಿ ಹೇಗಿದೆ bike ಅಂತಂದರೆ, ನೋಡಿ ಟೈರೂ ಒಳ್ಳೆ ಕಾಸ್ಟ್ಲಿ ಟೈರೇ. ನೋಡಿ BMW ಇದು ಫುಲ್, ಇದು ಮೇಡ್ ಬೈ BMW ಅಂತೇಳಿ. ನೋಡಿ ಲೋಗೋನು ತೋರಿಸ್ತೀನಿ. ಕೀಲೆಸ್ bike ಇದು. ಸರ್ ಇದ್ದಾರೆ, ಸರ್ ಬಗ್ಗೆ ಸರ್ ಹತ್ರ ಈ bike ಬಗ್ಗೆ ಫುಲ್ ಡೀಟೇಲ್ ಕೇಳಿ ತಿಳ್ಕೊಂಡು ಹೇಳ್ತೀನಿ, ನಿಮಗೆ ತಿಳಿಸ್ತೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
Kantharaj.
Kantharaju ಅಂತೇಳಿ ಸರ್ ಹೆಸರು. ನೋಡಿ ಈ bike ಓಡಿಸೋದಕ್ಕೆ ಎಷ್ಟೊಂದು ಸೇಫ್ಟಿ ಮಾಡ್ಕೊಂಡಿದ್ದಾರೆ. ಹೆಲ್ಮೆಟು ನೋಡಿ, ಶೂಸು, ಆಮೇಲೆ ಸರ್ ಇದು ನೀ ಗಾರ್ಡ್ ಅಲ್ವಾ, ನೀ ಗಾರ್ಡು, ಗ್ಲೌಸು ಎಲ್ಲ ಇದೆ.
ನೀ ಗಾರ್ಡ್. ಹ್ಞೂ,
ಸರ್ ಇದು ಎಷ್ಟು CC sir bike?
1250.
1250ದು BMW made by.
ಹ್ಞೂ,
Sir ಎಷ್ಟು ಮೈಲೇಜ್ ಕೊಡುತ್ತೆ?
ಮೈಲೇಜು ಒಂದು ಸ್ಪೀಡ್ ಮೇಲೆ ಡಿಪೆಂಡ್ ಆಗುತ್ತೆ, 20ರಿಂದ 24 ಕೊಡುತ್ತೆ.
20ರಿಂದ 24 ಕೊಡುತ್ತೆ ರೇಂಜ್ ಅಷ್ಟೇ ಸರ್.
ಹ್ಞೂ ಹ್ಞೂ
ಮತ್ತು ಈ ಎಷ್ಟು ಕಿಲೋಮೀಟ್ರ್ ಓಡಿಸ್ಬೋದು ಒಂದು ದಿನಕ್ಕೆ bike?
ಇದಕ್ಕೆ ನಮ್ಮ ಶಕ್ತಿ ಮೇಲೆ, ಕೆಪಾಸಿಟಿ ಮೇಲೆ.
ನಮ್ಮ ಕೆಪಾಸಿಟಿ ಮೇಲೆ
ನಾನು ಓಡಿಸಿರೋದು ಒಂದು 500 600 650 ಕಿಲೋಮೀಟ್ರ್ ಓಡಿಸಿದ್ದೀನಿ.
650 ಕಿಲೋಮೀಟ್ರ್ ಓಡಿಸಿದ್ದೀರಾ, ಹೌದಾ ಸರ್?
ಹ್ಞೂ,
ಮತ್ತು ಏನಿದೆ ಸರ್ ಇದ್ರ ಕಾಸ್ಟ್ bike?
26-27 ಲಕ್ಷ.
26-27 ಲಕ್ಷ.
ಹ್ಞೂ
ಓಕೆ ಸರ್. ಎಲ್ಲ ಫುಲ್ LCD display.
ಹ್ಞೂ.
ಮತ್ತು ನೋಡಿ ರೇಂಜು ಅಷ್ಟೇ, bike ಅಷ್ಟೇ ಚೆನ್ನಾಗಿದೆ, ತುಂಬ ಸೂಪರಾಗಿದೆ bike ಮಾತ್ರ. ನೋಡಿ LCD display ಇದೆ. ನೋಡಿ ಕೀಲೆಸ್ಸು, ನೋಡಿ ಕೀಲೆಸ್ಸು, ನೋಡಿ BMW ಇದೆ, ಎಲ್ಲ ಮೇಡ್ ಬೈ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಫುಲ್ಲು ನ್ಯೂಟ್ರಲ್ ಇದೆ ಗಾಡಿ, ತೋರಿಸ್ತದೆ ನೋಡಿ. ಫುಲ್ಲು ಮಿರರು ಎಲ್ಲ ಸೂಪರಾಗಿದೆ ಗಾಡಿ ಮಾತ್ರ, ಬಂಗಾರ. ಆದರೆ ಕಾಸ್ಟು ಅಷ್ಟೇ ಬಂಗಾರ. ನೋಡಿ ಸೈಲೆನ್ಸರು ಅಷ್ಟೇ. ನೋಡಿ ನೋಡಿ sound, bike sound super. Okay, keyless bike ಸೂಪರಾಗಿದೆ. ತುಂಬ ಧನ್ಯವಾದಗಳು ಸ್ನೇಹಿತರೆ.